ಬಾರೇ ಅವ್ವ, ಒಳಗೆ ಕೂತಿಯಲ್ಲೇನ? ಅದು ಬರಲ್ಲ, ನೀ ಏನ್ ತಲೆ ಕೆಡಿಸ್ಕೋಬೇಡ, ಅದು 5 ನಿಮಿಷ. ಅಣ್ಣ ಒಂದ್ ಮಾತ, ರವಿ ಜಮಾದಾರ್ ಅನ್ನೋರ್ದು ಒಂದು ಫೋನ್ ಕಳ್ದೈತಂತ್ರ, ಪ್ಲೀಸ್ ಯಾರಾದ್ರೂ ಇದ್ರ ಅಲ್ಲಿ ತಂದು ಕೊಡ್ರಿ. ಆಹಾ ಆಹಾ, ನನಸಿದ್ರ ಬತ್ತಲ್ರಿ ನನ್ನ ಕನಸಿನ ರಾಣಿ. ಏನವಳ ನಡ, ಏನವಳ ನಡುವಿನ ಮ್ಯಾಗಿನ ಕೊಡ.
ತಂಡಿ ತಂಡಿ ಹವದಾಗ ಗಿಂಡಿ ಗಿಂಡಿ ಜಂಪ ಮಾಡಿನ ಪ್ಯಾಸನ್ನ, ಹರಿದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿದ್ದ ಟೆನ್ಷನ್ನ. ತಂಡಿ ತಂಡಿ ಹವದಾಗ ಗಿಂಡಿ ಗಿಂಡಿ ಜಂಪ ಮಾಡಿನ ಪ್ಯಾಸನ್ನ, ಹರಿದ ಹುಡುಗರ ಮುದುಕರಿಗೆಲ್ಲ ಕೊಟ್ಟಿನ ಟೆನ್ಷನ್ನ. ಉಟ್ಟಕೊಂಡ ಪತ್ತಲ ಮೆಟ್ಟಕೊಂಡ ಚಪ್ಪಲ ಜಗಳ ಬಾಳ ನಮ್ಮ ಹಿತ್ತಲ, ಮಂದಿ ನೋಡ ಸುತ್ತಮುತ್ತಲ, ನಮ್ಮ ಬಾಳ್ವೆ ಕರಿಗತ್ತಲ. नैनों में सपना, सपनों में सजना, सजना पे दिल आ गया, क्यों सजना पे दिल आ गया, क्यों सजना पे दिल आ गया. ಅಯ್ಯ
ಕಂಡಗ ಗೆಳೆಯಗ ಇಟ್ಟ ತೂಗಿದಿ ಒಂದೇ ತಗಡ್ಯಾಗ, ಕಂಡಗ ಗೆಳೆಯಗ ಇಟ್ಟ ತೂಗಿದಿ ಒಂದೇ ತಗಡ್ಯಾಗ. ಅರಿಶಿನ ಮೈಯಾಗ ಲಕ್ಕೊಂಡ ಎರಗುತ್ತಿಯ ನೀನ ಚಕಡ್ಯಾಗ, ಅರಿಶಿನ ಮೈಯಾಗ ಲಕ್ಕೊಂಡ ಎರಗುತ್ತಿಯ ನೀನ ಚಕಡ್ಯಾಗ.
ಅಯ್ಯಯ್ಯಯ್ಯ ಗೋಪಿ ಮಾವ,
ಹೇಳು.
ನಡು ರಸ್ತಾದಾಗ ನಿಂತು ಒಬ್ಬನ ಏನ ವಡ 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 ಗುಡ್ಸ್ಕಾಡತ್ತಲ್ಲ, ಏನದ?
ಅಲ್ಲ ಚಾಂದಿನಿ, ನಿಮ್ಮ ಗುಂಗು ಬಿಟ್ರೆ ನಮಗೇನೈತಿ? ಕುಂತ್ರು ನಿಂದ, ನಿಂತ್ರು ನಿಂದ, ಮುಕ್ಕೊಂಡ್ರು ನಿಂದ, ಕೋದಿಗೆ ಹರಿದು ಹೋಗ್ಬಿಟ್ಟು. ಬೇಕಾದ್ರ ಆ ರಮೇಶ್ ಅಣ್ಣವ್ರಿಗೆ ಕೇಳು.
ಒಟ್ನಾಗ ನನ್ನ ಗುಂಗ ಹಿಡ್ದ ದಂಗ ಬಡ್ದೈತೆ ಅಂದಂಗ ಆತ.
ಕೇಳ್ತಿಲ್ಲ ಚಾಂದಿನಿ, ನಿನ್ನ ಗುಂಗನ್ಯಾಗ ನನ್ನ ಕಾರ್ಗಡಿ ಎತ್ತಗೆತ್ತಗ ಹೊಂಟದ, ಗೇರ್ ಸುತ್ತ ತಾನಾ ಬೀಳ್ತಾವು
ಆ ಗೇರ್ ಹೆಂಗ ತಾನ ಬೀಳ್ತಾವ?
ಬೀಳ್ತಾವ ನಿಮ್ಮಂತವ್ರು ನೋಡಿದ್ರ.
ಅದು ಹೆಂಗ ಹೇಳ ನೋಡೋಣ, ಹೆಂಗ್ ಗೇರ್ ತಾನ ಬೀಳ್ತಾವಂತ.
ಅದು ಹಂಗ ಹೇಳ ಒಗಿಲ್ಲ, ಹಂಗಾದ್ರೆ ಹೇಳ್ತೀನಿ.
ಹಾ ಏ ಇಲ್ಲ, ಮೊದಲು ಹೇಳ, ಆ ನಂತರ ಒಗಿತೀನಿ.
ಅಲ್ಲ ಚಂದ್ರ, ಗೇರ್ ಹೆಂಗ್ ತಾನ ಬೀಳ್ತಾವ ಅಂದ್ರ ನೀವು ಇದ್ರಿಗೆ ಒಂದ್ಸಲ ಬಂದು ನೋಡಿದಾಗೆ ಗೇರ್ ತಾನ ಬೀಳ್ತಾವ. ಎರಡು ಹಾಳ ಒತ್ತಿಗೆ ಹಿಡಿದೆ ಅಂದ್ರ ಗೇರ್ ಹಾಕೊಳ್ಳೋ ಅವಶ್ಯಕತೆನೇ ಇಲ್ಲ ಚಾಂದಿನಿ.
ಅವನೇ. ಅಲ್ಲ, ಗೇರ್ ಹಾಕೋದು ಅಟ್ಟ ಮಾಡ್ತಿ, ಕ್ಲಚ್ ನಿಮ್ಮ ಅಪ್ಪ ಒತ್ತಬೇಕು ಕೆಳಗ.
ಅದು ನೀವತ್ತು ಮಗಲು ಕೂತು.
ಯಾಲೇನಿ ಗಾಡಿ ನಡ್ಸೋ ಹಿಂಗ ಏನ?
ಹಾ
ನಮ್ಮ ಅಣ್ಣದವ್ರ ಅದ್ರ ಕೇಳಲ್ಲ, RCBಗಳು ಹೆಂಗ್ ಹೊಡಿತಾರ ಗಾಡಿ, ಹೊಡೆದ್ರ ಹಿಂಗ್ ಹೊಡಿದಿಲ್ಲ ಅವರು.
ಹೌದು ಹೌದು, ಹೊಡಿತಾರೆ. ನಾವು ಪಕ್ಕ RCB ಅಭಿಮಾನಿ ರೀ.
ಏ ಅಲ್ರಿ, ಗೇರ್ ಹೆಂಗ್ ತಂದಾನ ಬೀಳ್ತಾವ ಗೊತ್ತೈತೆ ನಿಮ್ಗ?
ಹಾ
ಡ್ರೈವರ್ಗಳು ಒಂದನೇ ಗೇರ್ ಹಾಕುದಿಲ್ಲ, ಎರಡನೇ ಗೇರ್ ಹಾಕುದಿಲ್ಲ, ಏನೇ ಇದ್ರು ಟಾಪ್ ಗೇರ್ನ ಗಾಡಿ ಓಡಿಸ್ತಾರ ಅವ್ರು.
ಹಾ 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 ಹಾ.
ಅದ ಅಂತ ಕೇಳಿನಿ. ಇವ ಏನಂತಾರಲ್ಲ, ಹಾರ್ನ್ ಹೊತ್ರಿ ಒಂದು ಗೇರ್ ಬೀಳ್ತಾವಂತ, ಇದು ಎಂತ ಗಾಡಿ ಇರ್ಬೇಕಂತೀನಿ. ಏ ಇದು ಹೆಂಗ, ಇದನ್ನ ನಂಬುದಿಲ್ಲ, ಇದು ನಂಬುದಿಲ್ಲ, ಇದು
ಇಲ್ಲ ಇಲ್ಲ ಇಲ್ಲ, ಇವ ನೀವು ಇಟ್ಲಿಲ್ರಿ. ಎರಡು ಎರಡು ಹಾರಣ ಒತ್ತೆ ಹಿಡ್ದೆ ಅಂದ್ರೆ ತಾನೇ ಬೀಳ್ತಾವ ಗೇರ.
ಅದು ಹೆಂಗ್ ಬೀಳ್ತಾವೋ? ಮೊದಲ ಸಲ ನಿನ್ನ ಬಾಯಿಂದ ಕೇಳತ್ತೀನಿ, ಯಾವ ಡ್ರೈವರು ಇಂಥ ಡ್ರೈವರ್ ಸಿಗ್ಲಿಲ್ಲಪ್ಪ ನನಗ.
ಹಾ
ನಡಿ ರಾಜ, ನನ್ನ ಗಾಡಿ ಮ್ಯಾಗ ನೀನ
ನಡಿ ಹಂಗಾದ್ರೆ ಇವತ್ತಿನಿಂದ ನಮ್ಮ ಹೋಗಿ ಹೇಳಿ ನಾಳೆ ಬರ್ತೀನಿ ನಿನ್ ಜೋಡಿನ.
ನೀ ರೆಡಿ ಅಂದ್ರೆ ನಾವು ರೆಡಿ ಆಗಿ ಭಾಳ ಹೊತ್ತಾತ ಅಂದಂಗ ನನಗೂ ಗಾಡಿ ಹೊಡ್ಯಾದ ಕಲಿಸ್ತಾರ.
ನೀವು ಹೂ ಅಂದ್ರ ನಾವು ರೆಡಿನ ರೀ ಕಾರ್ ಗಾಡಿ ಹೊಡ್ಯಾಕ.
ಹಾ ಎದಕ್ಕ ಹಂಗನ್ನು ಮರ್ರೆ, ಮೊದ್ಲ ನಮ್ಮ ಹುಡುಗರು ಹೌ ಹಾರ ಕೂತಾವ, ಮಳೆ ಹತ್ತೈತಿ ಮ್ಯಾಗ, ಅದಕ್ಕ.
ಅವ್ರು ನಿನ್ನಟ್ ಬರ್ಗೆಟ್ ನಿಂತಿಲ್ಲ.
ಏಯ್ಯ ನಾ ಭಾಳ ಬರಗೇಟಿ ನಿಂತೀನಿ ಅಂತ ನಿಂಗೆ ಗೊತ್ತಾಗೈತೆನ?
ಹಾ ಮತ್ತ
ಅಯ್ಯ ಕಿಸಬಾಯಿ ಅಂದಂಗ ಇದ ಹೊರಪ್ಪನಾಗ
ಕೇಸಬಾಯಿ ಹೊಗೆಯಲ್ಲ ಮತ್ತ ಗಿಚ್ಚಿ ಗಿಲಿಗಿಲಿ ಗಿಚ್ಚಿ ಗಿಲಿಗಿಲಿ ಹಳಿದಾಗದ ಹೊಸದು ನಾ ಡೈವರ ಹಾಕಪ್ಪ ನೀ.
ಏ ಏನು ಏನು ಹಳಿದಾಗೈತಿ ಅದು,
ಮದರಂಗಿ ಬಣ್ಣ ಮಾರಿ ಮ್ಯಾಲ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ, ರಾತ್ರಿ ಪೂರ ಬರ್ತಾಳು ಕನಸಿನ್ಯಾಗ, ಹವಯ ಬಿಶಾಳು ಬಿರುಸಿನ್ಯಾಗ.
ನಿನ್ನ ಗಿಟ್ಟದಿಲ್ಲ.
ಹೊಡಿರಿ.
ಮದರಂಗಿ ಬಣ್ಣ ಮಾರಿ ಮ್ಯಾಲ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ, ಮದರಂಗಿ ಬಣ್ಣ ಮಾರಿ ಮ್ಯಾಗ ಬುಲ್ಬುಲ್ಲ ಬಂದೈತಿ ಭೂಮಿ ಮ್ಯಾಗ, ರಾತ್ರಿ ಪೂರ ಬರ್ತಾಳು ಕನಸಿನ್ಯಾಗ, ಹವಯ ವಿಶಾಳು ಬಿರುಸಿನ್ಯಾಗ, ರಾತ್ರಿ ಪೂರ ಬರ್ತಾಳು ಕನಸಿನ್ಯಾಗ, ಹವಯ ವಿಶಾಳು ಬಿರುಸಿನ್ಯಾಗ, ಮದರಂಗಿ ಬಣ್ಣ ಮಾರಿ ಮ್ಯಾಲ.
ಗುಡುಗುರಿ ಬೇಡತಾಳ ಏನ ಚಂದ ಎಳಿ ಬಣ್ಣ ಹೊಳೆಯಾಳ. ಗುರಿ ಮಾಡತಾಳ ಗುಡುಗುರಿ ಬೇಡತಾಳ ಏನ ಚಂದ ಎಳಿ ಬಣ್ಣ ಹೊಳೆಯಾಳ.
ಎಡಕ್ಕೆತ್ತಿ ಕೇಳಿ ಏನ್ ಕೇಳೋದೈತಿ? ಏನ ಹುಡುಗ
ಕುದಿಸಿ ತತ್ತಿ ಬೇಕೇನ?
ಬೇಡ, ಹಸಿ ತತ್ತಿ ಕೂಡ ಆಮ್ಲೆಟ್ ಮಾಡ್ತಿತ್ತೀನಿ.
ಮಾತು ಜಾರಿದರೆ ಮುಂದು ಒಡದರೆ ಮರಳಿ ಬರುವುದಿಲ್ಲ.
ಏ ಲೇ ಲೇ, ಯಾವಲ್ಲ ಮಗಳನ್ನ ಓಡ್ಸೋಣ ಅಂತಲೇ? ನಿನ್ನ ಮಗಳನ್ನ ಯಾಕೆ ಓಡಿಸ್ಕೊಂಡು ಹೋಗಲು? ನಿನ್ನ ಮಗಳೇನು ವಿಶ್ವ ಸುಂದರಿ, ಏನ್ ತ್ರಿಪುರ ಸುಂದರಿ?
ಅಲ್ಲ ನಿನ್ನ ಅವನು ಗೋಪ್ಯ ತುಡುಗತ್ತಿನಂತ.
ಯಾಕಲೇ ಕದ್ದು ನೋಡು ಕರೆ ನಾಯಿ ಅಂತ ಸುಳೆ ಮಗನೇ.
ಅಲ್ಲ ಅವನವನ ನನ್ನ ಮಗಳ ಕೈ ಹಿಡಿದು ನನಗೆ ಕದ್ದು ನೋಡ್ ಕರೆ ಅಂತೆ ನಾನು ಸುಳಿ ಮಗನ. ತೆಗಿಯಲ್ಲ ಕೈನ.
ಅಯ್ಯೋ ಶೆಟ್ರನು, ನಮಸ್ಕಾರ ರೀ ಶೆಟ್ರ. ಹಂಗೇನಿಲ್ರಿ ಶೆಟ್ರ, ನನ್ನ ಪಾಡಿಗೆ ನಾ ಹೊಂಟಿದ್ದೆ ರೀ. ನಿಮ್ಮ ಮಗಳು ಬಂದು ಒಂದು ರೌಂಡ್ ಬರಲ್ಲ ಮಾಮ ಅಂದ್ರಿ, ಅದಕ್ಕ ನಾ ಹೊಂಟಿದ್ದೆ ರೀ.
ಹ್ಮ್ ಯವ್ವ.
ಹಾ ಬಂದಾಳಿ ಮಗಳು.
ಹ್ಮ್ ಹ್ಮ್ ಬಂದಾಳ. ಹೌದೇನವ ಮಗಳ?
ಯಪ್ಪ
ಏ ಅಳಬೇಡ ಅಳಬೇಡ, ಹೇಳ ಸಮಾಧಾನದಿಂದ ಹೇಳು, ಅಳಬೇಡ ನೀನು,
ಎದಕ್ಕೆ ಅಸಹ್ಯ ಮಾಡ್ತೀರ ಮಾರ, ಸುಮ್ಮನೆ ಕುಂದ್ರಿ.
ಅಳಬೇಡ. ಹಾ ಹೇಳು.
ಯಪ್ಪ ನನ್ನ ಪಾಡಿಗೆ ನಾ ಸುಮ್ಮ ಹೊಂಟಿದ್ನ್ಯಾ, ಇವ ಅದನ್ನಲ್ಲ ಕೈ ಜಗ್ಗಿ ಮುಂದ.
ಹಾ ಹೊಂಟಿದ್ನ್ಯಾ? ಹೌದೇನ್ಲೇ ತಮ್ಮ? ಏ ಯವ್ವ ಮುಂದೆ ಏನ್ ಮಾಡ್ಯಾನ ಯವ್ವ ನಿನಗ? ಜಲ್ದಿ ಹೇಳು, ಅವನಿಗೆ ಇಡಲ್ಲ ಇವತ್ತ, ಇಡಲ್ಲ.
ನನಗ ಅಟ್ಟ ಅವಸರ ಇಲ್ಲ, ನಿನಗೆ ಯಾಕೆ ಅವಸರ ಕೇಳೋದೈತಿ?
ಇಲ್ಲ ಮತ್ತೆ ಕೇಳ್ಬೇಕಾಗ್ತದ ಮುಂದೆ ಏನ್ ಮಾಡ್ಯಾನ.
ತಡಿ,
ಮೊದ್ಲೇ ಮಂದಿ ಸುಮಾರು ಅದ ಈಗ ವೈದ್ಯ ಏನಾರು ಮಾಡಿದ್ರ ಮತ್ತೆ ನನ್ನ ಹೈರಾಣಕ್ ಬೀಳ್ತ ಈಗ.
ಫೀಲಿಂಗ್ ಭಾಳ ಆಗಕತ್ತೈತಿ, ತಡಿ.
ಶೆಟ್ರ ಕಬ್ಬಿನ ಹೊಲ್ದಾಗ ಅಂತ ಕರ್ಕೊಂಡು ಹೋಗಿಲ್ರಿ.
ಸಮಾಧಾನ ಸಮಾಧಾನ, ಒದರಬೇಡ, ಸಮಾಧಾನ, ನಂದೈತಿ ಸಮಾಧಾನ.
ಹಾ ಅಲ್ಲಿಂದ ಮುಂದುವರ್ಸು.
ಹಲ ಬಿಡ್ಬೇಡ, ಹಲ ಬಿಡ್ಬೇಡ. ಯಪ್ಪ ಮುಂದ ನನ್ನ ಕೈ ಜಗ್ಗಾಡಿ ಹತ್ತಿ ಹೊಲಕ್ಕಪ್ಪ ಅಂತಂದ.
ಹಾ
ನಾ ಹೇಳಿ
ಒಲ್ಲೆ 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 ಅಂದ್ರೆ ಎಳ್ಕೊಂಡು ಹೊಂಟಿದ್ದ.
ಗೋಪ್ಯ ಏನ್ ಮಾಡುದ್ರಿ, ಸಿಟ್ಟೆಲ್ಲ ರಗಡ ಬರ್ತೈತಿ. ಅವನವನು ಮತ್ತೆ ತಡಕಿಲ್ಲ ಪುಸುಕ್ಕನೆ ಇಳಿದು ಬಿಡ್ತೈತಿ ನೋಡ್ರಿ.
ಯಪ್ಪ ನೀ ಗಂಡಸರ ಹೌದಿಲ್ಲ?
ಅಲ್ಲವ ಮಗಳ, ನಾ ಗಂಡಸರ ಹೌದಿಲ್ಲ ಅಂತಿ, ನಾ ಗಂಡಸಿಲ್ಲಾರ ನೀ ಬಂದಿದಿ.
ಯಾವ ಪ್ರಿಂಟ್ ಒತ್ತಿದ್ದಂದ್ರ ಏ ಅಲ್ಲ, ನಿನ್ನ ಮಗಳ ಮುಂದನ, ನಿನ್ನ ಮುಂದನ ಇವ ಅದಾನಲ್ಲ ಗೋಪ್ಯ, ನಿನ್ನ ಮಗಳಿಗೆ ರೇಪ್ ಮಾಡ್ತಾನಂದ್ರ ಸಿಟ್ಟು ಬರೋದಿಲ್ಲ.
ಹಾ ಯಾವ ಹತ್ತ ನಾ ಇರತಕ ಏನ್ ಆತ? ಹಾ ಹ್ಮ್
ಗಂಡಸ್ ಹೌದಿಲ್ಲ ನೀ?
ಮತ್ತೆ ಗಂಡಸ ದಿನತೆ ಹೇಳಕತ್ತೀನಿ.
ಅದನ್ನ ಸಿಟ್ಟು ಬರ್ತೈತಿಲ್ಲ ನಿನಗ?
ಸಿಟ್ಟು ಬರ್ತದ ನೀನ್, ನಾವು ಸಿಟ್ಟು
ಚಾಂದಿನಿ
ಹಾ ಮತ್ತೆ
ಬರ್ತದ ಮತ್
ಚಾಂದಿನಿ, ಅದು ನಿಮ್ಮ ಅವ್ವ ಕೇಳ ಗಂಡಸ ಹೌದಲ್ಲ.
ಲೇ
ನೀನ್ ಅವನ
ನಾ ನಮ್ಮ ಮೌನರ ಕೇಳ್ತೀನಿ, ನಿನ್ನ ಮೌನ ಮಿಂಡಗಾರನ ಕೇಳ್ತೀನಿ, ನಿನಗೆ ಎದಕ್ ಬೇಕಲೆ? ಸುಮ್ ಮುಚ್ಕೊಂಡು ಕುಂದ್ರ.
ಬೈದು ನೀ ಕೇಳ ಅಲ್ಲಿ.
ಮುಚ್ಚ ಬಾಯಿ.
ಅವ್ರಿಗೆ ಮಾತಾಡುದು ನೀ ನೋಡುವ.
ಏಯ್
ಯಪ್ಪ, ಸಿಟ್ಟು ಬಂದ್ರ ಅವ್ನು ಜಾಡ್ಸಿ ಓದಿಬೇಕು ನೀ.
ಹಾ ಒದಿತೀನಿ ಈಗ ನೋಡು ಈಗ. ಬ್ಯಾಡ ಬಿಡು, ಐಗೋಳ್ ಪಾರು ಮತ್ ಹಿಂದಾಡ್ ನಮ್ಮ ಮರ್ಯಾದೆ ಹೋಗ್ತ.
ಕೇಳಲ್ಲಿ.
ಹಾ
ನಿನಗೇನು ಮುಟ್ಟೋದಿಲ್ಲ ಗೊತ್ತಾತು, ನಾವೆಲ್ಲ ಮುಟ್ಟೋದಿಲ್ಲ.
ಹಾ, ನಾವೆಲ್ಲ ಮುಟ್ಟು ಬಿಟ್ಟಿವಿ ಈಗ.
ಒಟ್ಟ ಐಗಳಂದ್ರ ಆ ಬರೋದಿಲ್ಲ.
ಸುಮ್ಮನೆ ನೀವು ಅಂದ್ರೆ ಆಯ್ ಬರಲ್ಲ ಮಗ.
ಯಪ್ಪ ಹೋಗೋಣ.
ನಡಿ ಅವ ಹೋಗೋಣ.
ಹಾ ಹ್ಮ್
ಇವ ಇನ್ನು ಮ್ಯಾಗ ನಿನ್ನ ಕಣ್ಣಿಗೆ ಬೆತ್ತಂದ್ರ ಅದು ಮಾತೇ ಬೇರೆ ಆಗ್ತದ.
ಹಾ
ಬಾ ಬಾ.
ಅಲ್ಲಪ್ಪ, ಕರ್ಕೊಂಡು ಹೋಗ್ತಾನೆ ಈ ನಮ್ಮನೆ ಹಬುರ ಯಾರು ಹೋಗ್ಬೇಕಾ? ನಾ ಬರ್ತೀನಿ ಬರ್ತೀನಿ, ಸಮಾಧಾನ ಸಮಾಧಾನ. ನಾ ಬರ್ಲಿ ಅಂತ ಹೋದವ್ರು ಇಲ್ಲಿ ಹೇಳ್ಕೊಂಡು ಹೋಗಕ್ ಬರ್ತಾರೆ ನನ್ಗೆ, ಹೋಗ್ಬರ್ಲಿ.
ಹಾ, ಹೋಗಿ ಬಾ, ಹೋಗಿ. ಎಲ್ಲ ಇವನ ಅವನ ಶೆಟ್ಟಿ ಶೆಟ್ಟಿ ಒತ್ತಿಳ್ದಂಗ ಆಯ್ತು ನೋಡ್ರಿ. ಲೇ ಮಗನ ಶೆಟ್ಟಿ, ನಿನ್ನ ಮಗಳದಳ ಮಗನ ಬಣ್ಣದ ಚಿಟ್ಟಿ, ಇನ್ನೊಂದ್ ತಿಂಗಳದಾಗ ಹೊಟ್ಟೆಯಾಗ ಬೆಳೆಸ್ತೀನಿ ಒಂದು ಮೊಟ್ಟೆ ಮಗನೇ. ಬರ್ತೀವ್ರಿ ನಾವು.